ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಇದೆ ಇದೆ ಬನ್ನಿ. ಆಯ್ತಾ ಕೃಷ್ಣ?
ಇಂದು ನಿನ್ನೆ ಕನ್ನಡ ಚಿತ್ರರಂಗದ ಕಳಸ ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ಅನಾರೋಗ್ಯ ಕಾರಣದಿಂದ ವಿದೇಶ ವಿದೇಶಕ್ಕೆ ಚಿಕಿತ್ಸೆಗೆ ಏನು ಹೋಗಿದ್ದಾರೆ, ಅವರ ಚಿಕಿತ್ಸೆ ಫಲಕಾರಿಯಾಗಿ ಆರೋಗ್ಯವಾಗಿ ಹಿಂತಿರುಗಲಿ ಅನ್ನೋ ಉದ್ದೇಶದಿಂದ ಬೇಗ ಗುಣಮುಖರಾಗಿ ಬರಲಿ ಅಂತ ಇವತ್ತು ಮೈಸೂರಿನ ಮುಖ್ಯ ರಸ್ತೆಯಲ್ಲಿರುವಂತಹ ಗಣಪತಿ ವಿಘ್ನ ವಿನಾಶಕನಿಗೆ ಒಂದು ಪೂಜೆಯನ್ನು ಸಲ್ಲಿಸುತ್ತಾ, ಅಭಿಮಾನಿಗಳ ಆರಾಧ್ಯ ದೈವ ಆಗಿರುವಂತಹ, ಕೋಟ್ಯಾಂತರ ಅಭಿಮಾನಿಗಳ ಆರಾಧ್ಯ ದೈವ ಆಗಿರುವಂತಹ ಡಾಕ್ಟರ್ ಶಿವಣ್ಣವರವರ ಬೇಗ ಚೇತರಿಸ್ಕೊಂಡು ಮತ್ತೆ ಕರುನಾಡಿಗೆ ಮತ್ತೆ ಸಿನಿಪ್ರಿಯರಿಗೆ ರಂಜಿಸುವಂತಹ ಕೆಲಸ ಮತ್ತೆ ಮುಂದುವರಿಲಿ. ಕನ್ನಡ ಚಿತ್ರರಂಗದ ಕಳಸ, ಕ ಸ್ಯಾಂಡಲ್ವುಡ್ನ ಚಕ್ರವರ್ತಿ ಅಂತಲೇ ಕರೆಯುತ್ತಿರುವಂತಹ ನಮ್ಮ ಶಿವರಾಜ್ ಕುಮಾರ್ ಅವರ ಆರೋಗ್ಯ ಏರುಪೇರಾಗಿರೋದು ಬಹಳ ಇವತ್ತು ಕನ್ನಡ ಅಭಿಮಾನಿಗಳಿಗೆ ಬಹಳ ನೋವಿನ ಸಂಗತಿ. ಬೇಗ ಅವರು ಗುಣಮುಖರಾಗಿ ಬರಲಿ ಅನ್ನೋದು ನಮ್ಮ ಆಶಯ. ಆ ಉದ್ ಆ ಉದ್ದೇಶದಿಂದ ಇವತ್ತು ನಾವು ಗಣಪತಿಗೆ ಮೊದಲಿಗೆ ವಿಘ್ನ ವಿನಾಯಕವನ್ನ ವಿನಾಯಕನಿಗೆ ಪೂಜೆಯನ್ನು ಸಲ್ಲಿಸಿ ಬೇಗ ಅವ್ರಿಗೆ ಚಿಕಿತ್ಸೆ ಒಳ್ಳೆ ರೀತಿ ಸ್ಪ- ಸ್ಪಂದಿಸಿ ಅವ್ರಿಗೆ ಬೇಗ ಬರಲಿ ಅಂತ ಸಾಕಷ್ಟು ಕೋಟ್ಯಾಂತರ ಅಭಿಮಾನಿಗಳ ಆರೈಕೆ ಅದೊಂದು ನೆನಪಲ್ಲಿ ಇಟ್ಕೊಂಡು ಇವತ್ತು ಅವ್ರಿಗೆ ಬೇಗ ಹುಷಾರಾಗ್ಲಿ ಅಂತ ಒಂದು ಒಂದು ಪ್ರಾರ್ಥನೆ ಮತ್ತು ಒಂದು ವಿಶೇಷವಾದ ಒಂದು ಪೂಜೆಯನ್ನ ಸಲ್ಲಿಸಿದ್ದೇವೆ. ಸಾಕಷ್ಟು ಕೋಟ್ಯಾಂತರ ಅಭಿಮಾನಿಗಳು ಎಲ್ಲರ ಮನೆ ಮನೆಯಲ್ಲೂ ಸಹ ಇವತ್ತು ಒಂದೇ ಕೂಗು, ಬೇಗ ಶಿವಣ್ಣ ಹುಷಾರಾಗಿ ಬರಲಿ ಅಂತ. ಅದೇ ನಾವು ಅದೇನ್ನೇ ನಿರೀಕ್ಷೆಯನ್ನ ಇಟ್ಕೊಂಡು ಕನ್ನಡ ನಾಡಿನ ಜನತೆಯಲ್ಲಿ ಶಿವಣ್ಣನಿಗೆ ಒಂದು ಧೈರ್ಯವನ್ನ ಈ ಮುಖಾಂತರ ಹೇಳ್ತಾ ಇದ್ದೇವೆ. ಕನ್ನಡ ಜನತೆಯ ಪ್ರೀತಿ, ಧೈರ್ಯ ನಿಮ್ ಜೊತೆ ಇದೆ, ಗೆದ್ದು ಬನ್ನಿ ಅಂತ ಹೇಳುವ ಮುಖಾಂತರ ಅವ್ರಿಗೆ ಹಾರೈಸ್ತಾ ಇದ್ದೇವೆ. ಧನ್ಯವಾದಗಳು. ರಾಜಶೇಖರ್, ಕನ್ನಡಾಂಬೆ ರಕ್ಷಣಾ ವೇದಿಕೆ ಅಧ್ಯಕ್ಷರು.
ದೊಡ್ಡ ಮನೆ ಮಗ, ದೊಡ್ಡ ಮಗ ಮೊದಲೇ ನೊಂದಿರೋ ಆ ಕುಟುಂಬದಲ್ಲಿ ಇನ್ನೂ ನೋವು ಕೊಡೋದು ಬೇಡ ಅಂತ ಆ ಕುಟುಂಬದ ಪರವಾಗಿ ಕೋಟ್ಯಾಂತರ ಲಕ್ಷಾಂತರ ಅಭಿಮಾನಿಗಳು ನಾವು ಈ ಗಣಪತಿನ ಆ, ಪ್ರಾರ್ಥನೆ ಮಾಡೋ ಮೂಲಕ ಆ ದೊಡ್ಡ ಮಗ ಎಷ್ಟು ಬೇಗ ಗುಣಮುಖರಾಗಿ ಬಂದು ನಮ್ಮ ಈ ಒಂದು ರಂಗದಲ್ಲಿ, ಕಲಾ ರಂಗದಲ್ಲಿ ಅವರು ಯಶಸ್ಸು ಮಾಡಿದ್ದಾರೆ. ಆ ಚಕ್ರವರ್ತಿ ಚಕ್ರವರ್ತಿ ಥರನೇ ಇರಲಿ, ಆ ದೊಡ್ಡ ಮಗ ದೊಡ್ಡ ಮನೇಲಿ ಉಳಿಲಿ ಅಂತ ನಾವು ಈ ಗಣಪತಿ ಮೂಲಕ ನಾವು ನಮ್ಮ ಕನ್ನಡಾಂಬೆ ರಕ್ಷಣಾ ವೇದಿಕೆಯ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರು ಸೇರಿ ನಾವು ಒಂದು ಪ್ರಾರ್ಥನೆಯನ್ನು ಮಾಡಿದ್ದೇವೆ.